ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. GEETHA GYANA PARVA 26. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾಲ್ಕು ರೀತಿಯ ಜನ ದುಷ್ಕೃತಿಗಳು, ನಾಲ್ಕು ಜನ ರೀತಿಯ ಜನ ಸುಕೃತಿಗಳು ಅನ್ನತಕ್ಕಂಥದ್ದನ್ನು, ಸುಕೃತವನ್ನು ಮಾಡ್ತಕ್ಕಂತಹವರು ಒಳ್ಳೆಯ ಕೆಲಸವನ್ನು ಮಾಡಿ ಭಗವಂತನನ್ನೇ ಧ್ಯಾನ ಮಾಡ್ತಕ್ಕಂಥವರು ನಾಲ್ಕು ಥರ ಜನ, ಮತ್ತು ನಾಲ್ಕು ಥರ ಜನ ದುಷ್ಕೃತವನ್ನು ಮಾಡ್ತಕ್ಕಂಥವರು ಅಂತ ಹೇಳಿ, ದುಷ್ಕೃತ ಮಾಡುವವರು ನನ್ನನ್ನು ಭಜಿಸುವುದಿಲ್ಲ, ನೆನೆಯುವುದಿಲ್ಲ. ನಮಾಂ ದುಷ್ಕೃತಿನೋ ಮೂಢ ಪ್ರಪದ್ಯಂತೆ ನರಾಧಮಾಹ ಮಾಯೆಯ ಅಪಹೃತ ಜ್ಞಾನಾಹ ಆಸುರಂ ಭಾವಮಾಶ್ರಿತಾಃ. ಈ ಮೂಢರು ಆತ್ಮಮಾಯೆಯಿಂದ ಮುಚ್ಚಲ್ಪಟ್ಟಂತಹವರು, ನರಾಧಮರು, ಮತ್ತು ಆಸುರಿ ಭಾವವನ್ನು ಹೊಂದಿರತಕ್ಕಂತಹವರು. ಈ ನಾಲ್ಕು ಜನಗಳು ಕೂಡ ನನ್ನನ್ನು ಭಜಿಸುವುದಿಲ್ಲ. ಆದರೆ ಚತುರ್ವಿಧಾಹ ಭಜಂತೆ ಮಾಂ ಜನಾಃ ಸುಕೃತಿನೋರ್ಜುನ ಆರ್ತಃ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ ಅಂತ ಹೇಳಿ ಭಗವಂತ ಹೇಳ್ತಾನೆ. ಈ ನಾಲ್ಕು ಜನರಲ್ಲಿ ಆರ್ತಃ, ಯಾವಾಗ ನೋಡಿದರೂ ಕಷ್ಟದಲ್ಲಿ ಭಗವಂತನನ್ನು, ಭಗವಂತ ನನಗೆ ಸಹಾಯ ಮಾಡಪ್ಪ, ನನ್ನನ್ನು ಉದ್ಧಾರ ಮಾಡಪ್ಪ, ನನಗೆ ಈ ಕಷ್ಟ ಬಂತು ಕಾಪಾಡು, ಆ ಕಷ್ಟ ಬಂತು ಕಾಪಾಡು ಅಂತ ಕೇಳ್ತಕ್ಕಂತಹವನು ಆರ್ತಃ. ಇನ್ನು ಅರ್ಥಾರ್ಥಿ, ಅವನಲ್ಲಿ ಸಂಪತ್ತಿಗೇನು ಕಡಿಮೆ ಇರೋದಿಲ್ಲ, ಆದರೆ ಅವನ ಆಸೆ ಮುಗಿಯೋದಿಲ್ಲ. ಬೇಡ್ತಾನೆ, ಆದರೆ ಭಗವಂತನನ್ನೇ ಬೇಡ್ತಾನೆ. ಎಲ್ಲ ದುಷ್ಕೃತಿಗಳೆಲ್ಲ ಇವರು ಸುಕೃತಿಗಳು, ಭಗವಂತನನ್ನೇ ಬೇಡ್ತಾರೆ. ಮತ್ತು ಜಿಜ್ಞಾಸು, ಎಲ್ಲ ತತ್ವವನ್ನು ಕೂಡ ಭಗವಂತನಲ್ಲಿಯೇ ತಾನು ತಿಳಿದುಕೊಂಡು ಭಗವಂತನಿಗೆ ಅರ್ಪಣೆಯನ್ನು ಮಾಡಿ ನಾಲ್ಕು ಜನಗಳ ಹತ್ರ ತಿಳ್ಕೊಂಡು ತಾನು ಆ ಕೆಲಸವನ್ನು ಮಾಡ್ತಾನೆ ಜಿಜ್ಞಾಸು. ಇಂದ್ರಿಯಾಣಾಂ ಹಿ ಚರತಾಂ, ಯಾಕೆ ಅಂದರೆ ಆ ಇಂದ್ರಿಯಗಳು ಮನಸ್ಸನ್ನು ಎಳ್ಕೊಂಡು ಹೊರಟೋಗ್ಬಿಡುತ್ತೆ, ಅದನ್ನು ತಾನು ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಜ್ಞಾನಿಗಳ ಹತ್ರ, ಸುಕೃತಿಗಳ ಹತ್ರ, ಒಳ್ಳೆಯ ಕೆಲಸವನ್ನು ಮಾಡತಕ್ಕಂತಹ ಸನ್ಯಾಸಿಗಳಿಂದ ಮತ್ತು ತತ್ವದರ್ಶಿನಿಗಳಿಂದ ಎಲ್ಲ ವಿಚಾರವನ್ನು ತಿಳ್ಕೊಂಡು ತಾನು ಪರಮಾತ್ಮನ ಕೈವಲ್ಯವನ್ನೇ ಕೇಳ್ತಾ ತಾನು ಮುಂದೆ ನಡೆಯತಕ್ಕಂತಹವನು ಜಿಜ್ಞಾಸು ಅಂತ ಹೇಳಿ ಅವನನ್ನು ವಿಜ್ಞಾನಿ ಅಂತ ಕೂಡ ಕರೀತಾರೆ. ವಿಶೇಷವಾದ ಜ್ಞಾನವನ್ನು ಹೊಂದತಕ್ಕಂತಹವನು ವಿಜ್ಞಾನಿ. ಮತ್ತು ಜ್ಞಾನಿ ಚ ಭರತರ್ಷಭ, ಜ್ಞಾನಿ ಅನ್ನತಕ್ಕಂತಹವನು ಅವನು ಎಲ್ಲರಿಗಿಂತ ನನಗೆ ಪ್ರಿಯಪಾತ್ರನಾದವನು, ನನ್ನನ್ನೇ ಏಕೈಕ ಭಾವದಿಂದ ಬ್ರಹ್ಮಾರ್ಪಣ ಭಾವದಿಂದ ನನ್ನನ್ನು ಭಜಿಸ್ತಾನೆ. ಹಾಗಾಗಿ ಜ್ಞಾನೀತು ಆತ್ಮೈವ ಮೇ ಮತಂ, ಅವನು ನನಗೂ ಅವನಿಗೂ ಯಾವ ವ್ಯತ್ಯಾಸವೂ ಇಲ್ಲ ಅನ್ನತಕ್ಕಂತಹ ಒಂದು ಭಾವನೆಯಲ್ಲಿ ಭಗವಂತ ಹೇಳ್ತಾನೆ. ಅದನ್ನೇ ನಮ್ಮ ಗುಂಡಪ್ಪನವರು ಭಯದಿಂದ ಬೇಡುವವನು ಆರ್ಥ, ಏನಾದರೂ ಪರೀಕ್ಷಿಸತಕ್ಕಂತಹ ಅವನು ಜಿಜ್ಞಾಸು, ಮತ್ತು ವಿಶೇಷವಾದ ಜ್ಞಾನವನ್ನು ಪಡೆಯತಕ್ಕಂತಹ ಶಾಸ್ತ್ರಾರ್ಥಿ ಅಂತ ಕೂಡ ಅವನು ಹೇಳ್ತಾನೆ. ಅರ್ಥಾರ್ಥಿ ಅಂದರೆ ಅವನ ಅಪೇಕ್ಷೆಯೇ ಮುಗಿಯೋದಿಲ್ಲ ಮತ್ತು ಯಾವಾಗಲೂ ಭಗವಂತನನ್ನೇ ಬೇಡತಕ್ಕಂತಹವನು ಅವನು ಒಬ್ಬ ಜ್ಞಾನಿ ಅಂತ ಹೇಳಿ. ಜ್ಞಾನಿಗಳು ತತ್ವಜ್ಞಾನಿಗಳಾಗಿರ್ತಾರೆ. ಅಜ್ಞಾತವಾದ ಭಾವನೆಗಳನ್ನು ಅದನ್ನು ಇಲ್ಲ ಅಂತಾನಂತೆ, ಅವನ ಹೆಸರು ನಾಸ್ತಿಕ ಅಂತ ಹೇಳಿ ಅದನ್ನೇ ಹೇಳ್ತಾರೆ. ಅಜ್ಞಾತವಾದುದನ್ನು ಅಭಾವವೇನೆ ನಾಸ್ತಿಕನು. ಅಜ್ಞಾತ ಅಂದರೆ ಕಣ್ಣಿಗೆ ಕಾಣದೇ ಇರತಕ್ಕಂತಹದ್ದು, ಅದು ಇಲ್ಲ ಅಂತಾನಂತೆ ಅವನು. ಅಜ್ಞಾತವಾದುದು ಅಭಾವವೇನೆ ನಾಸ್ತಿಕನು, ಆಜ್ಞೇಯವೇನೆ ಕೈ ಮುಗಿಯ ಭಕ್ತ. ಅಂದರೆ ಅದು ಸರಿನೋ ತಪ್ಪೋ ಗೊತ್ತಿಲ್ಲ ನನಗೆ, ಆದರೆ ಹಿರಿಯರು ಹೇಳಿದ್ದಾರೆ, ದೇವಸ್ಥಾನಕ್ಕೆ ಹೋಗು ಅಂದಿದ್ದಾರೆ, ಭಗವಂತನ ಹಾಡು ಹೇಳು ಅಂದಿದ್ದಾರೆ, ಕೈ ಮುಗಿ ಅಂತಾರೆ, ಕಣ್ಣು ಮುಚ್ಚಿಕೊಂಡು ಒಂದು 5 ನಿಮಿಷ ಅವನನ್ನೇ ನೆನೆಸ್ಕೊ ಅಂತಾರೆ, ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಅವನು ಭಕ್ತ. ಆಮೇಲೆ ಜಿಜ್ಞಾಸ್ಯವೆಂದು ಪರುಕಿಸ ತೊಡೆ ವಿಜ್ಞಾನಿ. ಜಿಜ್ಞಾಸೆ ಮಾಡಬೇಕು, ಇದನ್ನು ತಿಳ್ಕೊಳ್ಬೇಕು ಅಂತ ಅದನ್ನು ಪರೀಕ್ಷೆ ಮಾಡಿ ಒತ್ತಿ ಒತ್ತಿ ಕಂಡು ಇದರಲ್ಲಿ ಏನಿದೆ ಒಳಗೆ ಗೂಢಾರ್ಥವೇನು ತತ್ವಾರ್ಥವೇನು ಅಂತ ಹೇಳಿ ಕಂಡು ಹಿಡಿದು ಅದನ್ನು ಮಾಡ್ಕೊಳ್ತಕ್ಕಂಥವನವನು ವಿಜ್ಞಾನಿ. ಅಥವಾ ಅವನನ್ನು ನಾವು ಆಗಲೇ ಹೇಳಿದ್ವಿ ವಿಶೇಷ ಜ್ಞಾನವನ್ನು ಪಡೆದ ಶಾಸ್ತ್ರಾರ್ಥಿ ಅಂತ ಹೇಳಿ, ಅವನು ಕೈವಲ್ಯವನ್ನೇ ಬಯಸ್ತಾನೆ ಅಂತ ಹೇಳಿ. ಆಮೇಲೆ ಸ್ವಜ್ಞಪ್ತಿ ಶೋಧಿ ಮುನಿ ಮಂಕುತಿಮ್ಮ, ತನ್ನ ಅಂತರಾತ್ಮವನ್ನು ಪರಿಕಿಸುತ್ತಾ ಆತ್ಮವನ್ನು ಪರಮಾತ್ಮನಲ್ಲಿ ಸೇರಿಸುವ ಕೆಲಸದಲ್ಲಿ ನಿರಂತರವಾಗಿ ಇರತಕ್ಕಂತಹವನು ಅವನು ಮುನಿ ಅಂತ ಹೇಳಿ ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಇದೇ ಶ್ಲೋಕವನ್ನು ಅಲ್ಲಿ ಬಟ್ಟಿ ಇಳಿಸಿದ್ದಾರೆ. ಯಾವುದು? ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ ಅಂತ ಹೇಳಿ ಏನು ಹೇಳ್ದ, ಅದೇ ಶ್ಲೋಕವನ್ನು ಬಹಳ ಸುಲಭವಾಗಿ ಹೇಳಿದ ಭಗವಂತ. ಇಲ್ಲಿ ಗುಂಡಪ್ಪನವರು ಅದೇ ಮಾತನ್ನು ಹೇಳ್ತಾನೆ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ, ನನ್ನಲ್ಲಿಯೇ ಇರ್ತಾನೆ ಅವನು. ಯಾರು? ಆ ಜ್ಞಾನಿ ಎನ್ನತಕ್ಕಂತಹವನು ಕೇವಲ ನಾನು ಮತ್ತು ನನ್ನನ್ನೇ ಮಾತನಾಡ್ತಾ ಇರ್ತಾನೆ. ಆ ಜ್ಞಾನಿಯನ್ನ ಅಂತ ಕಂಡ್ರೆ ನನಗೆ ವಿಶೇಷವಾದಂತಹ ಒಂದು ಪ್ರೀತಿ, ಅವನು ನನ್ನಲ್ಲಿಯೇ ಇರ್ತಾನೆ, ಐಕ್ಯ ಭಾವದಲ್ಲಿ ಸೇರಿಬಿಡ್ತಾನೆ ಅಂತ ಹೇಳ್ತಾನೆ. ಹಿಂದೆ ಹೇಳಿದ್ವಿ ನಾವು ಈ ಜ್ಞಾನಿ, ಯಾಕೆಂದರೆ ಈ ಜ್ಞಾನಿಗಳ ವಿಚಾರವನ್ನು ನಾವು ತಿಳ್ಕೊಳ್ಳದೆ ಹೋದರೆ ಇಷ್ಟು ಹೊತ್ತು ಗೀತೆಯಲ್ಲಿ ಏನು ಉಪದೇಶ ಮಾಡಿದ್ವಿ, ಜ್ಞಾನವನ್ನು ಪಡೆಯಬೇಕು. ಕರ್ಮಯೋಗವನ್ನು ಮಾಡು, ಸ್ಥಿತಪ್ರಜ್ಞನಾಗಿ ಮಾಡು, ಬ್ರಹ್ಮಾರ್ಪಣ ಭಾವದಿಂದ ಮಾಡು, ಎಲ್ಲವನ್ನು ಮಾಡಿದರೆ ಕರ್ಮ ಸನ್ಯಾಸವನ್ನೇ ಮಾಡು, ಏನೇ ಮಾಡಿದರೂ ಕಡೆಗೆ ಜ್ಞಾನಿಯೇ ಆಗಬೇಕು. ಆ ಜ್ಞಾನಿಯೇ ಆಗ್ತಾನೆ ಅವನು. ಆ ಜ್ಞಾನಿ ಆಗಬೇಕಾದರೆ ಜ್ಞಾನಿಯ ಗುಣಗಳೇನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಜ್ಞಾನಿಯಲ್ಲಿ ಇರತಕ್ಕಂತಹ ಒಂದು ಸ್ವಭಾವ ಏನು ಅಂದರೆ, ಜ್ಞಾನಿ ಏನನ್ನಪ್ಪ, ಇವರೆಲ್ಲರೂ ಬೇಡಿದ್ರಲ್ವಾ, ಜ್ಞಾನಿ ಏನನ್ನೂ ಬೇಡದೇ ಇರತಕ್ಕಂತಹವನು. ಅವನು ಭಗವಂತನನ್ನು ಬೇಡುವುದೇ ಇಲ್ಲ, ತನ್ನನ್ನೇ ಭಗವಂತನಿಗೆ ಅರ್ಪಣೆ ಮಾಡಿಕೊಂಡು ಬಿಡ್ತಾನೆ. ಅವನು ಜ್ಞಾನಿ. ಉದಾಹರಣೆಯನ್ನು ನೋಡೋಣ ಅಂದರೆ, ರಾಮಾಯಣದಲ್ಲಿ ಜಟಾಯು ವಯಸ್ಸಾದಂತಹ ಮನುಷ್ಯ ರಾಮನಿಗೆ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಳ್ತಾನೆ. ತಾನು ರಾವಣನ ಜೊತೆಯಲ್ಲಿ ಯುದ್ಧ ಮಾಡಬೇಕಾದಂತಹ ಪ್ರಸಂಗ ಇರಲಿಲ್ಲ. ಆದರೆ ಸೀತೆಯನ್ನು ಪಂಚವಟಿಯಲ್ಲಿ ತಂದು ಬಿಟ್ಟಾಗ ನಾನು ಕಾಯ್ತೀನಿ ಅಂತ ಹೇಳಿ ರಾವಣನಿಗೆ, ನಾನು ನಿಮ್ಮ ತಂದೆಯ ವಯಸ್ಸಿನ ಸಮವಯಸ್ಕ ಅಂತ ಹೇಳಿರ್ತಾನೆ. ದಶರಥನ ವಯಸ್ಸಿನವನು ಅವನು. ವಯಸ್ಸಾದಂತಹ ಮುದುಕ ಜಟಾಯು ಸೀತೆಯನ್ನು ಅಪಹರಣ ಮಾಡೋದಕ್ಕೆ ರಾವಣ ಬಂದಾಗ, ಇವನು ವಯಸ್ಸಾದವನು, ಅವನು ಯುವಕ ರಾವಣ. ಇವನಲ್ಲಿ ಶಸ್ತ್ರವಿಲ್ಲ, ಅವನಲ್ಲಿ ಎಲ್ಲ ಶಸ್ತ್ರ ಇದೆ, ಮಾಯಾವಿದ್ಯೆ ಇದೆ, ಎಲ್ಲವೂ ಇದೆ ಅವನಲ್ಲಿ. ಅಂತಹವನು ಯುದ್ಧವಾಡಿದರೆ ಸೋಲುವುದು ಗ್ಯಾರಂಟಿ, ಸಾಯುವುದು ಗ್ಯಾರಂಟಿ. ಅಂತಹದರಲ್ಲಿ ರಾವಣನಿಗೆ ಸುಲಭವಾಗಿ ಸೀತೆಯನ್ನು ಎತ್ತಿಕೊಂಡು ಹೋಗೋದಕ್ಕೆ ಬಿಡಲೇ ಇಲ್ಲ ಅವನು. ರಾವಣನಿಗೆ ಬುದ್ಧಿವಾದ ಹೇಳ್ತಾನೆ, ತಪ್ಪು ಮಾಡ್ತಾ ಇದೀಯಾ, ಈ ಅರಣ್ಯದ ರಾಜ ನಾನು, ಇಲ್ಲಿ ಅಧರ್ಮ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಜಟಾಯು ಮಹಾರಾಜರ ಮಾತನ್ನು ಹೇಳಬೇಕು ಅಂದರೆ ಕಣ್ಣಿನಲ್ಲಿ ನೀರು ಬರಬೇಕು. ಅಷ್ಟು ಶ್ರದ್ಧೆ ಭಗವಂತನಲ್ಲಿ, ಭಗವಂತನಲ್ಲಿ ಭಕ್ತಿ, ಅನನ್ಯ ಪ್ರೇಮ ರಾಮನನ್ನು ಕಂಡ್ರೆ ಏನಂದರೂ ರಾವಣನನ್ನು ಸೀತೆಯನ್ನು ಎತ್ತಿಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ. ತಾನು ಯುದ್ಧವಾಡ್ತಾನೆ. ವಯಸ್ಸಾದವನು ಘೋರವಾಗಿ ಯುದ್ಧವಾಡಿ ತಾನು ಅಲ್ಲೇ ಪ್ರಾಣ ಬಿಡುವ ಮೊದಲು ಅವನಿಗೆ ಏನಕ್ಕೆ ಅಷ್ಟೊತ್ತು ಯುದ್ಧವಾಡಿದ ಅಂತಂದರೆ ಅವನೇ ಹೇಳ್ತಾನೆ, ವಿಂದೋ ನಾಮ ಮುಹೂರ್ತೋಸೌ. ವಿಂಧ ಅನ್ನತಕ್ಕಂಥ ಒಂದು ಮುಹೂರ್ತವಿತ್ತು. ಆ ಮುಹೂರ್ತವನ್ನು ಆ ಹಿಂದೆ ನಡೆದಂತಹ ಅಪಹರಣಕ್ಕೆ ಯಾವ ಸಮಯದಲ್ಲಿ ರಾವಣ ಬಂದ ಆ ಮುಹೂರ್ತವನ್ನು ತಪ್ಪಿಸಿದರೆ ಮುಂದೆ ಬರತಕ್ಕಂತಹ ಮುಹೂರ್ತ ಇದೆಯಲ್ಲ, ಕಳೆದು ಹೋದ ಪದಾರ್ಥ ಹೇಗೆ ಕಳೆದು ಹೋಗಿದೆಯೋ ಹಾಗೇ ಸಿಗುತ್ತೆ ಎನ್ನುವಂತಹ ಒಂದು ಅವನಿಗೆ ಜ್ಯೋತಿಷ್ಶಾಸ್ತ್ರ ತಿಳಿದಂತಹವನು ಅವನು ಆ ಮುಹೂರ್ತವನ್ನು ತಪ್ಪಿಸುವ ಸಲುವಾಗಿ ಹೋರಾಡಿ ತನ್ನ ಪ್ರಾಣವನ್ನೇ ಅರ್ಪಣೆಯನ್ನು ಮಾಡ್ತಾನೆ ಶ್ರೀರಾಮಚಂದ್ರನಿಗೆ. ಅವನಿಗೆ ಯಾವ ಕಾಮನೆ ಇತ್ತು ಅಂದರೆ, ನಾವು ಯಾವ ಚತುರ್ವಿಧ ಫಲಪುರುಷಾರ್ಥ ಅಂತ ಹೇಳ್ತೀವಿ, ಧರ್ಮಾರ್ಥ ಕಾಮಮೋಕ್ಷಗಳು, ಆ ಚತುರ್ವಿಧ ಫಲಪುರುಷಾರ್ಥವನ್ನೂ ಕೂಡ ಅವನು ಅದರಲ್ಲಿ ಅದು ಗೊತ್ತೇ ಇತ್ತೋ ಇಲ್ವೋ ಅವನಿಗೆ, ಅದನ್ನು ಕೂಡ ಅವನು ಬೇಡಲಿಲ್ವಂತೆ. ಆಚಾರ್ಯರುಗಳು ಹೇಳ್ತಾರೆ, ಅವಧೀರ್ಯ ಚತುರ್ವಿಧಂ ಪುಮಾರ್ಥಂ ಭವದರ್ತೆ ವಿನಿಯುಕ್ತ ಜೀವಿತ ಸನ್ ಲಭತೆ ಫಲಾನಿ ಭವತಃ ನಿಖಿಲಾ ನಿಯಂತ್ರ ನಿದರ್ಶನಂ ಜಟಾಯುಹು ಅಂತ ಹೇಳಿ. ಈ ಜಟಾಯುವಿನ ಭಕ್ತಿ ಎಂತಹದ್ದಪ್ಪ ಅಂದರೆ, ಚತುರ್ವಿಧ ಫಲದಲ್ಲಿ ಯಾವುದನ್ನೂ ಅಪೇಕ್ಷೆ ಪಡದೇ ಇರತಕ್ಕಂತಹವನು, ಅದಕ್ಕೆ ನಿದರ್ಶನವಾಗಿ ಉಳಿದಂತಹವನು, ಭಗವಂತನ ಪ್ರೀತಿಗೆ ತನ್ನ ಆತ್ಮವನ್ನೇ ತಾನೇ ಸಮರ್ಪಣೆ ಮಾಡಿಕೊಳ್ತಾನೆ ಭಗವಂತನಿಗೆ. ಅವನಿಗೆ ಆ ಸ್ಥಿತಿಯಲ್ಲಿ ಜಟಾಯುವನ್ನು ನೋಡಿದ ರಾಮನಿಗೆ ಕಣ್ಣಿನಲ್ಲಿ ನೀರು ಬರ್ತದೆ. ಅವನು ಲಕ್ಷ್ಮಣನ ಹತ್ರ ಹೇಳ್ತಾನೆ, ನನಗೆ ನೋಡಪ್ಪ ಇಲ್ಲಿ, ಸೀತಾಂ ಹರಿಣಜಂ ದುಃಖಂ ನಮೇ ಸೌಮ್ಯ ತಥಾಗತಂ ಯಥಾ ವಿನಾಶೇ ಗೃಧ್ರಸ್ಯ ಮತ್ಕೃತೆ ನಿಧನಂಗತಃ. ನಿನ್ನ ಅತ್ತಿಗೆ ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋದಾಗ ನನಗಿಷ್ಟು ದುಃಖವಾಗಲಿಲ್ಲಪ್ಪ. ಈ ಗೃಧ್ರ, ಈ ಜಟಾಯು ಹದ್ದು ನನಗೋಸ್ಕರ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿಬಿಟ್ನಲ್ಲ, ಏನನ್ನೂ ಅಪೇಕ್ಷೆ ಪಡದೆ ಅಂತ ಹೇಳಿ ಲಕ್ಷ್ಮಣನಿಗೆ ಹೇಳ್ತಾನಂತೆ, ಅಪ್ಪ ಒಳ್ಳೆಯ ಗಂಧದ ಸೌದೆಯನ್ನು ಒಟ್ಟು ಮಾಡು, ಸೌಮಿತ್ರೆ ಹರಕಾಷ್ಟಾನಿ, ಕಟ್ಟಿಗೆಗಳನ್ನು ಒಟ್ಟು ಮಾಡಪ್ಪ ಅಂತ ಹೇಳಿ ಲಕ್ಷ್ಮಣನಿಗೆ ಹೇಳ್ತಾನೆ. ಆ ಗೃಧ್ರನನ್ನು ತಾನೇ ತಬ್ಬಿಕೊಂಡು ಚಿತೆಯ ಮೇಲೆ ತೆಗೆದುಕೊಂಡು ಹೋಗಿ ಇಡ್ತಾನೆ ಭಗವಂತ ಶ್ರೀರಾಮಚಂದ್ರ. ಕಣ್ಣಿನಲ್ಲಿ ನೀರು ಬಿಡ್ತಾ ಇರ್ತಾನೆ. ಚಿತೆಯನ್ನು ಒಡ್ಡಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬಂದು, ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಈ ಜನಿವಾರವನ್ನು ಎಡಗಡೆಗೆ ಹಾಕೊಳ್ಳುವಂಥ ಒಂದು ಪದ್ಧತಿ ಇದೆ. ಪ್ರಾಚೀನ ರೀತಿಯನ್ನು ಮಾಡಿ ಅಗ್ನಿಸ್ಪರ್ಶ ಮಾಡಿ, ಒಬ್ಬ ತಂದೆಗೆ ಮಗ ಯಾವ ರೀತಿಯಲ್ಲಿ ಅಗ್ನಿಸ್ಪರ್ಶವನ್ನು ಮಾಡ್ತಾನೋ ಆ ರೀತಿಯಲ್ಲಿ ಅವನಿಗೆ ಸಂಸ್ಕಾರವನ್ನು ಮಾಡ್ತಾನಂತೆ ಭಗವಂತ. ಅವನಿಗೆ ಅಗ್ನಿ ಸಂಸ್ಕಾರವನ್ನು ಮಾಡಿ ಇಂತಹ ಒಂದು ಪರಮಭಕ್ತನಿಗೆ, ಜ್ಞಾನಿಗೆ ನಾನು ಏನೂ ಮಾಡೋಕ್ಕಾಗಲಿಲ್ವಲ್ಲ ಅಂತ ಹೇಳಿ ಅವನು ಆ ಗೃಧ್ರನ ಪ್ರೇತಾತ್ಮಕ್ಕೆ ಹೇಳ್ತಾನಂತೆ, ಮಯಾತ್ವಂ ಸಮನುಜ್ಞಾತಃ ಗಚ್ಚ ಲೋಕಾನನುತ್ತಮಂ. ನೀನು ನನಗೋಸ್ಕರ ಪ್ರಾಣವನ್ನು ಬಿಟ್ಟಿದ್ದೀಯಾ, ಯಾವ ಜ್ಞಾನಿಗಳಾದಂತಹವರು, ಜ್ಯೋತಿಷ್ಠೋಮ ಯಾಗವನ್ನು ಮಾಡಿದಂತಹವರು, ಧೀರರು, ವೀರಮರಣವನ್ನು ಹೊಂದಿದವರು, ಧರ್ಮಕ್ಕೋಸ್ಕರ ಯುದ್ಧವಾಡಿ ವೀರಮರಣವನ್ನು ಹೊಂದಿದವರು ಯಾವ ಲೋಕಕ್ಕೆ ಹೋಗ್ತಾರೋ ಆ ನನ್ನ ಲೋಕಕ್ಕೆ ನೀನು ಹೋಗು ಅಂತ ಹೇಳಿ ಹೇಳಿ ಪರಮಾತ್ಮ ಅಷ್ಟು ಹೊತ್ತು ತಾನು ಒಬ್ಬ ಮನುಷ್ಯ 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 ಅಂತ ಹೇಳಿ ಹೇಳ್ಕೊಂಡು ಬಂದವನು ಈ ಜಟಾಯುವಿಗೆ ಕರಗಿ ಹೋಗಿ ನನ್ನ ಲೋಕಕ್ಕೆ ಹೋಗು ಅಂತ ಹೇಳಿ ತಾನು ಭಗವಂತ ಶ್ರೀಮನ್ನಾರಾಯಣ ಅಂತ ತೋರಿಸಿಕೊಡ್ತಾನೆ ಭಗವಂತ. ಜ್ಞಾನಿಯ ವಿಷಯ ಬಂದರೆ ಪರಮಾತ್ಮ ತನ್ನ ಸ್ವರೂಪವನ್ನು ಕೂಡ ತೋರಿಸ್ತಕ್ಕಂತಹವನು, ಅಂತಹ ಜ್ಞಾನಿಯಾಗಿರಬೇಕು ಅನ್ನುವ ಉದಾಹರಣೆಯನ್ನು ನಾವು ಜಟಾಯುವಿನಲ್ಲಿ ಇಲ್ಲಿ ನೋಡ್ತೀವಿ. ಇನ್ನು ಇನ್ನೊಬ್ಬ ಜ್ಞಾನಿ ಅಂತ ಅಂದರೆ ಹನುಮಂತ. ಹನುಮಂತನಿಗೆ ತಾನು ಸೀತೆಯನ್ನು ಹುಡುಕೊಂಡು ಬರೋದಕ್ಕೆ ಹೋದಾಗ ಸಮುದ್ರವನ್ನು ದಾಟಿ ದಾರಿಯಲ್ಲಿ ಸಿಕ್ಕಿದಂತಹ ಎಲ್ಲ ಅಡಚಣೆಗಳನ್ನು ತನ್ನ ಶಕ್ತಿಯಿಂದ, ಬುದ್ಧಿಶಕ್ತಿಯಿಂದ ಮತ್ತು ಶರೀರ ಶಕ್ತಿಯಿಂದ ನೀಗಿ ಲಂಕೆಯಲ್ಲಿ ಇಳಿದು ಸೀತೆಯನ್ನು ನೋಡಿ ಕುರುಹನ್ನು ತೆಗೆದುಕೊಂಡು ಬಂದು ರಾವಣನಿಗೆ ಬುದ್ಧಿವಾದವನ್ನು ಹೇಳಿ ಮತ್ತೆ ಬಂದು ಭಗವಂತ ಶ್ರೀರಾಮಚಂದ್ರನಿಗೆ ಸೀತೆಯ ಕುರುಹನ್ನು ಯಾವಾಗ ಕೊಟ್ಟ, ರಾಮನ ಕಣ್ಣಿನಲ್ಲಿ ನೀರು ಬರುವುದೊಂದು ಬಾಕಿ. ಇಂತಹ ಒಳ್ಳೆಯ ಕೆಲಸವನ್ನು ಮಾಡಿ ನನ್ನ ಪ್ರಾಣವನ್ನು ಉಳಿಸಿದೆ, ರಾಮನ ಪ್ರಾಣವನ್ನು ಉಳಿಸಿದೆ, ಸೀತೆಯ ಪ್ರಾಣವನ್ನು ಉಳಿಸಿದೆ, ಇಷ್ಟೊಂದು ಜನ ಕಪಿಗಳ ಪ್ರಾಣವನ್ನು ಉಳಿಸಿದಂತಹ ನಿನಗೆ ಕೊಡೋದಕ್ಕೆ ಯೋಗ್ಯವಾದಂತಹದ್ದು ನನ್ನ ಹತ್ರ ಏನೂ ಇಲ್ವಲ್ಲ ಅಂತ ಹೇಳಿ ಭಗವಂತನ ಏಷ ಸರ್ವಸ್ವ ಭೂತಸ್ತು ಪರಿಷ್ವಂಗೋ ಹನುಮತಃ ಆ ಹನುಮಂತನನ್ನು ಬಾಚಿ ತಬ್ಬಿಕೊಳ್ತಾನಂತೆ. ಏನನ್ನು ಕೊಡೋದಕ್ಕೆ ನನ್ನ ಹತ್ರ ಇಲ್ಲಪ್ಪ, ನನ್ನ ಶರೀರವನ್ನೇ ನಿನಗೆ ಕೊಟ್ಟು ಬಿಡ್ತೇನೆ ಅಂತ ಹೇಳಿ ಅದೊಂದು ನೆಪ ಮಾಡಿಕೊಂಡು ಇಡೀ ಪ್ರಪಂಚಕ್ಕೆ ಎಲ್ಲವನ್ನೂ ಕೊಡುವ ಶಕ್ತಿ ಇರತಕ್ಕಂತಹ ಭಗವಂತನಾದಂತಹ ಶ್ರೀರಮನ್ ನಾರಾಯಣನ ಸ್ವರೂಪವಾದ ಶ್ರೀರಾಮ ನನ್ನ ಕೈಯಲ್ಲಿ ಏನೂ ಇಲ್ಲ ಕೊಡೋದಿಕ್ಕೆ ಅಂತ ಹೇಳಿಕೊಂಡು ನೆಪವನ್ನು ಮಾಡಿ ಹನುಮಂತನಿಗೆ ತನ್ನ ಶರೀರವನ್ನೇ ಕೊಟ್ಟನಂತೆ. ಆ ಹನುಮಂತನನ್ನು ಬಾಚಿ ತಬ್ಬಿಕೊಳ್ತಾನೆ. ಅಂತಹ ಹನುಮಂತನನ್ನು ಅಯೋಧ್ಯೆಯನ್ನು ರಾಜ್ಯವಾಳಿ ತಾನು ವೈಕುಂಠಕ್ಕೆ ಹೋಗಬೇಕಾದ್ರೆ ಒಂದು ಹುಲ್ಲು ಇರುವೆಗಳ ಸಮೇತ ಎಲ್ಲರನ್ನೂ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನೆ. ಆ ಸಮಯದಲ್ಲಿ ನೋಡ್ತಾನೆ ಹನುಮಂತ ಬರೋದೇ ಇಲ್ಲ.
ಹನುಮಂತನನ್ನು ಕರೆದು ಕೇಳ್ತಾನಂತೆ, ಅಪ್ಪ ಬಾ, ನೀವು ವೈಕುಂಠಕ್ಕೆ ಹೋಗ್ತಾ ಇದ್ದೀವಿ ಎಲ್ಲ ಬಾ ಅಂದರೆ ನಮಸ್ಕಾರ ಮಾಡಿ ಭಗವಂತನಿಗೆ ಹೇಳ್ತಾನಂತೆ, ಅಪ್ಪ ಭಗವಂತ, ನೀನು ಆವಾಗ ಆಲಿಂಗನ ಸೌಖ್ಯವನ್ನು ಯಾವುದು ನನಗೆ ನಿನ್ನ ಸಾಮೀಪ್ಯವನ್ನು ಕೊಟ್ಟಿಯಲ್ಲ ಭಗವಂತ, ಅದಕ್ಕಿಂತ ನನಗೆ ಬೇರೆ ಏನು ಬೇಕಿಲ್ಲ. ನಾನು ಯಾವಾಗಲೂ ನಿನ್ನ ಜಪದಲ್ಲಿ ಕಾಲ ಕಳೀಬೇಕು, ಹಾಗಾಗಿ ನಾನು ಬರೋದಿಲ್ಲ ಅಂತ ಹೇಳಿ ವೈಕುಂಠವನ್ನು ತ್ಯಾಗ ಮಾಡಿದಂತಹ ಪರಮಜ್ಞಾನಿ ಹನುಮಂತ. ಅದಕ್ಕೆ ಅವನನ್ನು ಅಯೋಧ್ಯೆಯ ರಾಜನನ್ನಾಗಿ ಮಾಡಿ ಹೋಗ್ತಾನಂತೆ ಭಗವಂತ. ಈ ರೀತಿಯಲ್ಲಿ ಒಬ್ಬ ಜ್ಞಾನಿಯಾದಂತಹವನು ಯಾವಾಗಲೂ ಅಷ್ಟೇ ಏನನ್ನೂ ಅಪೇಕ್ಷಿಸದೆ ಇರತಕ್ಕಂತಹವನು. ಇನ್ನು ಮಹಾಭಾರತದಲ್ಲಿ ಹುಡುಕಬೇಕಾದರೆ ಬಹಳ ಕಡಿಮೆ ನಮಗೆ ಅಂತಹ ಜ್ಞಾನಿಗಳು ಸಿಗೋದು. ಒಬ್ಬ ಕುಚೇಲ. ಆ ಕುಚೇಲನನ್ನು ನೋಡಿ ಎಂತಹ ಕಡುಬಡತನ, ಕೃಷ್ಣನ ಸ್ನೇಹ, ಅವನು ಪರಮಾತ್ಮ ಅಂತ ತಿಳಿದಿರ್ತಕ್ಕಂತಹವನೇ. ಮನೆಯಲ್ಲಿ ಅಂತಹ ಬಡತನ, ಹರಕಲು ಪಂಚೆ ಉಟ್ಕೊಂಡಿದ್ದಂತಹವನ್ನ ಹೆಂಡತಿ ಕೇಳ್ತಾಳೆ, ಅಪ್ಪ ಅಪ್ಪ ನೀನು ಹೋಗಿ ನಿನ್ನ ಸ್ನೇಹಿತನ ಹತ್ರನಾರು ಏನಾದರೂ ಕೇಳಬಾರ್ದಾ ಅಂದರೆ ಹೋಗಲಾರೆ ಅಂತಾನೆ ಮೊದಲು. ಆಮೇಲೆ ನೀನೇನು ಕೇಳಬೇಡ, ಹೋಗಿ ನಿಂತ್ಕೋ ಸಾಕು, ಅವನೇ ನಿನ್ನ ಪರಿಸ್ಥಿತಿಯನ್ನು ನೋಡಿ ಏನಾದರೂ ಕೊಟ್ಟಾನು ಅಂತಾನೆ. ಒಂದೇ ಮನೆಯಲ್ಲಿ ಎರಡು ಥರ ಜನ ನೋಡಿ. ಅವಳು ಆರ್ಥ, ಯಾರು ಅವನ ಹೆಂಡತಿ, ಏನಾದರೂ ಕಷ್ಟವನ್ನು ಹೇಳಿಕೊಂಡು ತೆಗೆದುಕೊಂಡು ಬರುವಂಥ ಸ್ವಭಾವ. ಇವನು ಜ್ಞಾನಿ. ಆಮೇಲೆ ಯೋಚನೆ ಮಾಡ್ತಾನೆ, ಹೌದಲ್ವಾ, ಈ ನೆಪದಲ್ಲಿ ಕೃಷ್ಣನನ್ನು ನೋಡಿದಂತಾಯಿತು, ಆ ಭಗವಂತನ ದರ್ಶನವನ್ನು ಯಾಕೆ ಭಾಗ್ಯವನ್ನು ಬೇಡ ಅನ್ಬೇಕು ಅಂತ ಹೇಳಿ ತಾನು ಏನನ್ನೂ ಬೇಡುವುದಿಲ್ಲ ಅನ್ನುವ ತೀರ್ಮಾನದೊಂದಿಗೆ ಕೃಷ್ಣನ ಹತ್ರ ಹೋಗ್ತಾನೆ. ಕೃಷ್ಣನ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾನೆ. ನಾಲ್ಕಾರು ದಿವಸ ಜೊತೆಯಲ್ಲಿರ್ತಾನೆ. ಕೃಷ್ಣ ಮಾತ್ರ ಎಂತಹ ನಾಟಕ ಆಡ್ತಾನೆ ಅಂದರೆ, ಅವನಿಗೆ ಆ ಪೀತಾಂಬರದ ಪಂಚೆಯನ್ನು ಉಡಿಸಿರ್ತಾನೆ. ಎಲ್ಲವೂ ನಡೆದು ಹೊರಟೆ ಹೋಗಿ ಬರ್ತೀನಿ ನಾನು ಕೃಷ್ಣ ಅಂತ ಹೇಳಿದಾಗ, ಹೋಗಿ ಬಾಪ್ಪ, ಹಗಲೊತ್ತಲ್ಲಿ ಜೋಪಾನ ನೀನು ಅಂತ ಹೇಳಿ ಕಳಿಸ್ತಾನೆ. ಅರ್ಧ ದೂರ ಮನೆಯ ಹೊಸಲನ್ನು ದಾಟೋದಕ್ಕೆ ಮೊದಲು ಕರೆದು ಬಿಟ್ಟು, ಅಪ್ಪ ನೀನು ಪೀತಾಂಬರದ ಪಂಚೆಯನ್ನು ಉಟ್ಟುಕೊಂಡು ಹೋದರೆ ನಿನ್ನನ್ನು ಯಾರಾದರೂ ಡಕಾಯಿತರು ಕಳ್ಳರು ಗಿಳ್ಳರು ತೊಂದರೆ ಮಾಡಿ ತೊಗೊಂಡು ಹೋಗ್ಬಿಟ್ಟಾರು, ನಿನ್ನ ಜೀವಕ್ಕೆ ಆಪತ್ತು ಬರುತ್ತೆ, ಈ ಪಂಚೆಯನ್ನು ಬಿಚ್ಚಿಟ್ಬಿಟ್ಟು ನಿನ್ನ ಮೊದಲಿದ್ದ ಪಂಚೆ ಉಟ್ಕೊಂಡು ಹೋಗುವಂತನಂತೆ ಕೃಷ್ಣ ಇಂತಹ ಪರೀಕ್ಷೆ ಮಾಡ್ತಾನೆ. ಹಾಗೆ ಹೇಳಿದಂತಹ ಕುಚೇಲನ ಅವನ ಮೊದಲು ಉಟ್ಟುಕೊಂಡು ಬಂದಿದ್ದಂಥ ಹರಕಲು ಪಂಚೆ ಉಟ್ಟುಕೊಂಡೇ ಹೋಗ್ತಾನೆ. ಕೊಡುವವನು ಹೇಗೆ, ಏನು ಅವನಿಗೆ ಎಷ್ಟು ಪ್ರಿಯ ಅನ್ನತಕ್ಕಂಥದ್ದು ಅರ್ಥವಾಗಬೇಕಾದ್ರೆ ಅವನು ಹೋದಾಗ ಅವನ ಮನೆಯೇ ಅಲ್ವೇ ಅಂತಕ್ಕಂಥ ಅನುಮಾನ ಬರುತ್ತೆ. ಅಂತಹ ಪರಮಭಕ್ತ ಪರಮಜ್ಞಾನಿ ಕುಚೇಲ.
ಭಗವಂತನನ್ನು ನಾವು ಪ್ರೀತಿ ಮಾಡಬೇಕು, ಭಕ್ತಿ ಮಾಡಬೇಕು ಅಂದರೆ ನಿಜವಾದ ಜ್ಞಾನಿಯಾದಂತಹವನು ಸರ್ವಸ್ವವನ್ನು ಅವನಲ್ಲಿ ಯಾವ ಬೇಡಿಕೆಯೂ ಇರೋದಿಲ್ಲ. ನಮ್ಮ ಕುಲಶೇಖರ ಆಳ್ವಾರ್ ಹೇಳ್ತಾರೆ, ನಿನ್ನೆಯೇ ವೇಂಡಿ ನಿಶ್ಚಲ್ವಂ ವೇಂಡಾದಾಂತೆನ್ನೈ ವೇಂಡಿ. ಅಂದರೆ ಇವಾಗ ನಿನ್ನನ್ನು ಬಯಸತಕ್ಕಂತಹ ಭಕ್ತರು, ಭಕ್ತನಾದಂತಹ ಮನುಷ್ಯ ತನಗಿರ್ತಕ್ಕಂತಹ ತುಂಬ ಕಾಲ ಬರತಕ್ಕಂತಹ ಐಶ್ವರ್ಯಗಳನ್ನೆಲ್ಲವನ್ನೂ ತ್ಯಾಗ ಮಾಡಿ ನಿನ್ನನ್ನು ಭಜಿಸ್ತಾ ಕೂತಾಗ ನೀನು ಯಾರನ್ನು ಭಜಿಸ್ತೀಯೋ ಆ ರೀತಿಯಲ್ಲಿ ನಿನ್ನನ್ನು ಭಕ್ತಿ ಮಾಡುವ ಯೋಗ್ಯತೆಯನ್ನು ನನಗೆ ಕೊಡು ಭಗವಂತ. ನೀನು ನನ್ನನ್ನು ನೆನಪು ಮಾಡಿಕೊಂಡು ಭಕ್ತಿ ಮಾಡುವ ಯೋಗ್ಯತೆಯನ್ನು ಕೊಡುವಂತ ಕೇಳ್ತಾನಂತೆ. Make me eligible for your love, ನಿನ್ನ ಪ್ರೀತಿ ಪಾತ್ರನಾಗಬೇಕು ನಾನು ಅಂತ ಹೇಳಿ. ಇದು ಹೇಳಿದಾಗ ನನಗೆ ನೆನಪಾಗುವುದು ನಮ್ಮ ನಾರದರ ಒಂದು ಕತೆ. ನಾರದರು ಒಂದು ಸತಿ ತಾವು ನಿಜವಾದ ಭಕ್ತರು ಎಷ್ಟು ಜನ ಇದ್ದಾರೆ ಭಗವಂತನ ಶ್ರೀಮನ್ನಾರಾಯಣನಿಗೆ ಅಂತ ಕೇಳೋದಕ್ಕೆ ಅಂತ ಹೋಗ್ತಾರಂತೆ. ಕತೆ ಯಾವ ರೂಪದಲ್ಲಿ ಇದ್ರೂ ಭಾವಗಳು ಬಹಳ ಮುಖ್ಯವಾದ್ದರಿಂದ ನಾವು ಇದನ್ನು ತಿಳ್ಕೊಳ್ಳೋದು ಬೇಕಾದ ಬಹಳ ಮುಖ್ಯ. ಅಲ್ಲಿ ಹೋಗಿ ನಾರಾಯಣನ ಹತ್ರ ಹೋಗ್ತಾನೆ. ನಾರಾಯಣ ಅವರೇ, ಶ್ರೀಮನ್ನಾರಾಯಣ, ನಿನ್ನ ಹತ್ರ ನಿನ್ನ ಭಕ್ತರ ಲಿಸ್ಟ್ ಇದ್ದರೆ ಒಂದು ಸತಿ ಕೊಡ್ತೀಯಾ, ನೋಡಬೇಕು ಯಾರ್ಯಾರ ಹೆಸರಿದೆ ಅದರಲ್ಲಿ ಅಂತ ಹೇಳಿ ಕೇಳ್ತಾನಂತೆ. ಆಗ ನಾರಾಯಣ, ಅಪ್ಪ ನಿನ್ನಂಥವ್ರು ಬರ್ತಾರೆ ಅಂತ ಗೊತ್ತಿತ್ತು, ಅಲ್ಲೇ ಹೊರಗಡೆ ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ್ದೀನಿ, ಹೆಸರುಗಳನ್ನು ನೋಡ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾನಂತೆ. ನಾರದರು ಆ ಲಿಸ್ಟನ್ನು ತಗೊಳ್ತಾರೆ, ನೋಡ್ಕೊಂಡು ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಮೊದಲನೇ ಹೆಸರೇ ನಾರದ ಅಂತ ಇತ್ತು. ಖುಷಿಯಾಗಿ ಹೋದರು. ಆಮೇಲೆ ಕಡೆವರೆಗೂ ನೋಡ್ತಾರೆ ನೋಡ್ತಾರೆ, ಈ ಹನುಮಂತನ ಹೆಸರೇ ಎಲ್ಲೂ ಕಾಣಿಸೋದಿಲ್ಲ. ಆಶ್ಚರ್ಯವಾಗಿ ಹೋಗ್ಬಿಡುತ್ತೆ. ಪರಮ ಆಶ್ಚರ್ಯ. ನಾರದರ ಸ್ವಭಾವನೇ ಒಂಥರ ಕಿತಾಪತಿ ಸ್ವಭಾವ ಅಂತ ಹೇಳ್ತಿಲ್ವಾ. ಹನುಮಂತನ ಹತ್ರ ಹೋಗ್ತಾರಂತೆ. ಅಪ್ಪ ಮಾರುತಿ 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 ಅಂತಾರೆ. ಅವನಲ್ಲಿ ಅವನು ರಾಮ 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 ರಾಮ್ ಅಂತ ಹೇಳಿ ಜಪ ಮಾಡ್ತಾ ಇದ್ದಾನೆ. ಕಡೆಗೆ ಆಂಜನೇಯ ಪವನಸುತ ಅಂತ ಹೇಳಿ ಡಿಸ್ಟರ್ಬ್ ಮಾಡಿದ ಮೇಲೆ ಕಣ್ಣು ಬಿಟ್ಟು ಮೆತ್ತಿಗೆ ನೋಡ್ತಾರಂತೆ. ನೋಡುವುದಂದರೆ ಪ್ರಶ್ನಾರ್ಥಕವಾಗಿ ನೋಡ್ತಾರೆ, ಏನು ವಿಚಾರ ಅಂತ. ಅಲ್ಲಿಯೂ ರಾಮನಾಮ ನಿಂತಿರೋದಿಲ್ಲ. ಆ ಸಮಯದಲ್ಲಿ ನಾರದರು ಹೇಳ್ತಾರಂತೆ, ಅಪ್ಪ ನಾನು ನಾರಾಯಣನ ಹತ್ರ ಹೋಗಿದ್ದೆ, ನಿನ್ನ ಭಕ್ತರುಗಳ ಹೆಸರುಗಳ ಪಟ್ಟಿ ಕೊಡು ಅಂತ ಕೇಳಿದೆ, ಕೊಟ್ಟಿದ್ದಾರೆ. ಮೊದಲನೇ ಹೆಸರೇನೋ ನಂದೇ ಇದೆ, ಆದರೆ ನಿನ್ನ ಹೆಸರು ಇಡೀ ಲಿಸ್ಟಿನಲ್ಲಿ ಕಾಣ್ತಾ ಇಲ್ವಲ್ಲ ಅಂದರೆ ಅವನು as if I am bothered ಅನ್ನೋ ಥರದಲ್ಲಿ ಕಣ್ಣು ಮುಚ್ಕೊಂಡು ಮತ್ತೆ ರಾಮ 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 ರಾಮ್ ಅಂತ ಶುರು ಮಾಡ್ದ. ಓಹೋ, ಮತ್ತೇನೋ ಹೇಳೋ ಪ್ರಯತ್ನ ಮಾಡಿದ್ರು, ಇವನು ರಾಮಜಪ ನಿಲ್ಲಿಸಲಿಲ್ಲ, ಇವನಿಗೆ ಹೇಳಿ ಪ್ರಯೋಜನವಿಲ್ಲ, ನಾರಾಯಣನನ್ನೇ ಪ್ರಶ್ನೆ ಕೇಳೋಣ ಅಂತ ಹೇಳಿ ನಾರಾಯಣನ ಹತ್ರ ಮತ್ತೆ ಹೋಗ್ತಾರಂತೆ ನಾರದರು. ಅಲ್ಲಿ ಹೋಗಿ ಕೇಳ್ತಾರೆ, ಹೋಗ್ತಾರೆ. ಹೋದ ಕೂಡಲೇ, ಏನು ನಾರದ ಇವಾಗಿನ್ನೂ ಪ್ರಶ್ನೆ ಬಾಯಿ, ನಿನ್ನ ಸಂದೇಹವನ್ನು ಪರಿಹಾರ ಮಾಡಿಕೊಂಡು ಹೋದೆಯಲ್ಲ, ಮತ್ತೂ ಬಂದಿಯಲ್ಲಪ್ಪ ನಾರದ ಅಂತ ಕೇಳಿದ್ರೆ, ಏನಿಲ್ಲ, ನನಗೊಂದು ಸಂದೇಹ, ನೀವು ಕೊಟ್ಟಿರೋ ಲಿಸ್ಟಲ್ಲಿ ಮೊದಲನೇ ಹೆಸರೇನೋ ನಂದೇ ಇದೆ, ಆದರೆ ಮಾರುತಿ ಹೆಸರು ಎಲ್ಲೂ ಇಲ್ವಲ್ಲ, ನೋಡಿದೆ, ಅದಕ್ಕೆ ಆಶ್ಚರ್ಯವಾಯಿತು, ನಿಮ್ಮನ್ನೇ ಕೇಳೋಣ ಅಂತ ಬಂದೆ ಅಂತ ಹೇಳ್ತಾನಂತೆ. ಆವಾಗ ನಾರಾಯಣ ಮಲಗಿದ್ದವನು ತಲೆ ದಿಂಬಿನಿಂದ ಒಂದು ಪುಸ್ತಕ ತೆಗೆದು ಕೊಡ್ತಾನಂತೆ, ಇದರಲ್ಲಿ ಏನಾದರೂ ಇದೆಯಾ ನೋಡು ಅಂತ ಹೇಳಿ. ಆ ಪುಸ್ತಕ ತೆಗೆದು ನೋಡಿದ್ರೆ 200 ಪೇಜ್ ಬೌಂಡ್ ಬುಕ್ಕಲ್ಲಿ ಪ್ರತಿಯೊಂದು ಪೇಜಿನಲ್ಲೂ ಮಾರುತಿ, ಪವನಸುತ, ಹನುಮಾನ್, ಅಂಜನಿ ಸುತ ಈ ಥರನೇ ಹೆಸರು ಬರೆದಿದೆಯಂತೆ. ಆಶ್ಚರ್ಯವಾಗಿ ಹೋಯಿತು ನಾರದರಿಗೆ. ಇಡೀ ಪುಸ್ತಕದಲ್ಲಿ ಬರೀ ಮಾರುತಿ ಒಂದೇ ಹೆಸರು, ಏನಿದು ಬರೀ ನಾರದ ಬರೀ ಮಾರುತಿ ಹೆಸರು ಮಾತ್ರ ಇದೆಯಲ್ಲ ಇದರಲ್ಲಿ ಅಂತ ಕೇಳಿದ್ರೆ, ಆವಾಗ ನಾರಾಯಣ ಹೇಳ್ತಾನಂತೆ, ನೋಡಪ್ಪ, ಯಾರು ನನ್ನನ್ನು ಭಜಿಸ್ತಾರೋ ಅವರ ಹೆಸರು ಆ ಲಿಸ್ಟಲ್ಲಿದೆ, ನಾನೇ ಯಾರನ್ನ ದಿನ ಭಜಿಸ್ತೀನೋ ಅವನ ಹೆಸರು ಇಲ್ಲಿದೆ ನೋಡು ಅಂತ ಹೇಳಿ. ಆ ರೀತಿಯಲ್ಲಿ ಪರಮಾತ್ಮ ಯಾವಾಗಲೂ ನೆನೆಸ್ಕೊಳ್ತಕ್ಕಂತಹ ಭಕ್ತನಾಗಬೇಕು ಅನ್ನೋದು ಜ್ಞಾನಿಯ ಆಸೆಯಾಗಿರುತ್ತಂತೆ. ನಾಹಂ ವಸಾಮಿ ವೈಕುಂಠೆ ಯೋಗಿನಾ ಹೃದಯೇ ಪಿಚ ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ ಅಂತ ಭಗವಂತ ಹೇಳ್ತಾನೆ. ನಾನು ಎಲ್ಲಿರ್ತೀನಿ ಅಂದರೆ ನಾಹಂ ವಸಾಮಿ ವೈಕುಂಠೆ, ವೈಕುಂಠದಲ್ಲಲ್ಲ, ಜ್ಞಾನಿಗಳ ಹೃದಯದಲ್ಲಿಯೂ ಅಲ್ಲ, ನನ್ನ ಭಕ್ತರು ಎಲ್ಲಿ ನನ್ನನ್ನು ಹಾಡ್ತಾ ಇರ್ತಾರೆ, ನಿರಂತರವಾಗಿ ಗಾನ ಮಾಡ್ತಾ ಇರ್ತಾರೆ, ಆ ಜಾಗದಲ್ಲಿ ನಾನು ಇರ್ತೀನಪ್ಪ ಅಂತ ಹೇಳಿ ಹೇಳ್ತಾನಂತೆ ಭಗವಂತ. ಹೀಗೆ ಅವನು ಹೇಳ್ತಾನೆ, ಜ್ಞಾನಿ ಉದಾರ ಸರ್ವೇ ಏವೈತೆ ಜ್ಞಾನೀತು ಆತ್ವೈವಮೇವತಂ ಆಸ್ಥಿತ ಸಹಿಯುಕ್ತಾತ್ಮ ಮಾಮೇವ ಅನುಮುತ್ತಮಂ ಗತಿಂ. ನಾನು ಅವರನ್ನು ಉತ್ತಮ ಗತಿಗೆ ನಾನೇ ಕರೆದುಕೊಂಡು ಹೋಗ್ತೀನಿ. ಬಹೂನಾಂ ಜನ್ಮನಾಮ ಅಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ಈ ಜ್ಞಾನಿಗಳು ಆಗ್ತಾರೆ. ಯಾರು ಈ ನಾಲ್ಕು ಜನ ಯಾರು ಹೇಳ್ತೀವಿ ಚತುರ್ವಿಧಾಹ, ಅವರಲ್ಲಿ ಸುಮಾರು ಜನ್ಮಗಳು ಕಳೀತಾ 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 ಯಾರು ನನ್ನನ್ನು ಅರ್ಥ ಮಾಡಿಕೊಳ್ತಾರೋ, ಯಾರು ಪರಬ್ರಹ್ಮ ಪರಮಾತ್ಮ ಶ್ರೀಮನ್ನಾರಾಯಣ ವಾಸುದೇವ ಅಂತ ಹೇಳಿ ಯಾರು ಹೇಳ್ತಾ ಇರ್ತಾರೋ ಅವರು ಹೀಗೆ ತಿಳಿದು ಭಜಿಸ್ತಕ್ಕಂತಹವರು ನನ್ನನ್ನು ಪಡೆಯುತ್ತಾರೆ, ಜ್ಞಾನಿಗಳಾಗ್ತಾರೆ. ಆದರೆ ಅಂತಹವರು ಬಹಳ ಕಡಿಮೆ ಅಂತ ಹೇಳ್ತಾನೆ. ಆಮೇಲೆ ಇನ್ನು ಕೆಲವು ಜನಗಳಿದ್ದಾರಪ್ಪ, ಕಾಮೈಸ್ತೈಸ್ತೈರ್ ಹತಜ್ಞಾನಂ ಪ್ರಪದ್ಯಂತೆ ಅನ್ಯದೇವತಾಃ ತಂ ತಂ ನಿಯಮಮಾಸ್ತಾಯ ಪ್ರಕೃತ್ಯ ನಿಯತಾಶ್ರಯ. ಪ್ರಾಕೃತಿಕವಾಗಿ ಮನುಷ್ಯನ ಕಾಮನೆಗಳಿಗೆ ಅನುಗುಣವಾಗಿ ಅವರವರು ಬೇರೆ ಬೇರೆ ದೇವತೆಗಳನ್ನು ಅವರವರ ಕಾಮನೆಗೆ ತಕ್ಕಂತೆ ಅವರು ಬೇಡಿಕೊಳ್ತಾರೆ. ಅವರ ಆಸೆಗೆ ತಕ್ಕಂಥ ಬೇರೆ ಬೇರೆ ದೇವತೆಗಳಿದ್ದಾರಲ್ಲ, ಆ ಎಲ್ಲ ದೇವತೆಗಳನ್ನು ಮಾರಿಯನ್ನು ಬೇಡಿದರೆ ಕೆಲವು ಸಿಗ್ತದೆ, ಮತ್ತು ಬೇರೆ ಇಂದ್ರನನ್ನು ಬೇಡಿದರೆ ಒಂದು ಸಿಗ್ತದೆ, ಅಗ್ನಿಯನ್ನು ಬೇಡಿದರೆ, ಇದು ಬೇರೆ ಬೇರೆ ದೇವತೆಗಳನ್ನು ಅವರವರ ಕಾಮನೆಗಳಿಗೆ ಅನುಗುಣವಾಗಿ ಅವರು ಬೇಡಿಕೊಳ್ತಾರೆ. ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಚಿತಮಚ್ಚತಿ ತಸ್ಯ ತಸ್ಯ ಚಲಾಂ ಶ್ರದ್ಧಾಂ ತಾಮೇವ ವಿದದಾಮ್ಯಹಂ. ಅವರು ಏನೇನನ್ನು ಯಾವ ಯಾವ ದೇವತೆಗಳನ್ನು ಕೇಳ್ತಾರೋ ಆ ದೇವತೆಗಳನ್ನು ನಾನೇ ಪ್ರಚೋದಿಸ್ತೇನೆ ಆಯಾ ಫಲಗಳನ್ನು ಕೊಡೋದಕ್ಕೆ ಅಂತ ಹೇಳಿ ಹಿಂದೆನೇ ಹೇಳಿದ್ದ ಭಗವಂತ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ. ಯಾರು ಯಾವ ರೀತಿಯಲ್ಲಿ ನನ್ನನ್ನು ಭಜಿಸ್ತಾರೋ ಅವರಿಗೆ ನಾನು ಅದೇ ರೀತಿಯಲ್ಲಿ, ನೀ ದುಡ್ಡನ್ನು ಕೇಳಿದರೆ ದುಡ್ಡೇ ಕೊಡ್ತೀನಿ, ನೆಮ್ಮದಿ ಕೊಡೋದಿಲ್ಲ. ಆ ರೀತಿಯಲ್ಲಿ ಅವರವರ ಕಾಮನೆಗೆ ಅನುಗುಣವಾಗಿ ಆಯಾ ಸಂಬಂಧಪಟ್ಟ ದೇವತೆಗಳನ್ನು ನಾನೇ ಪ್ರಚೋದಿಸ್ತೀನಿ ಅಂತ. ಯಾಕೆ ಹಾಗೆ ಹೇಳ್ತಾನೆ ಅಂದರೆ, ಯಾರ ಒಳಗಡೆಯಲ್ಲಿ ಎಲ್ಲ ದೇವತೆಗಳು ಇದ್ದಾರೋ, ಇಲ್ಲಿ ಸುಪ್ರೀಂ ಪವರ್ ಪರಬ್ರಹ್ಮ ಪರಮಾತ್ಮ ಸಚ್ಚಿದಾನಂದ ಪರಬ್ರಹ್ಮನನ್ನು ನಾನು ಬೇಡೋದು ಬಿಟ್ಟು ಅವನ ಒಳಗಿರ್ತಕ್ಕಂತಹ ಸಣ್ಣ ದೇವತೆಗಳನ್ನು ನಾವು ಕೇಳಿದರೆ ಅವರವರ ಯೋಗ್ಯತೆಗೆ ತಕ್ಕಾಗಿ ಅವರ ಬೇಡಿಕೆಗನುಸಾರವಾಗಿ ಅದನ್ನು ಕೊಡಿ ಅಂತ ಹೇಳಿ ನಾನೇ ಪ್ರಚೋದಿಸ್ತೇನೆ. ನಾಹಂ ಪ್ರಕಾಶ ಸರ್ವಸ್ಯ ಯೋಗಮಾಯಾ ಸಮಾವೃತಃ ಮೂಢೋಯಂ ನಾಭಿಜಾನಾತಿ ಲೋಕೋ ಮಾಂ ಅಜಮವ್ಯಯಂ ಅಂತ ಹೇಳಿ, ಇಲ್ಲಿ ನಾನು ಎಲ್ಲರಿಗೂ ಕಾಣಿಸಿಕೊಳ್ಳುವುದಿಲ್ಲ ಅಂತಾನೆ ಭಗವಂತ. ಆ ಭಗವಂತನನ್ನು ನಾವು ಏನಕ್ಕೆ ನೋಡೋದಕ್ಕಾಗೋದಿಲ್ಲ ಎಲ್ರೂ ಅಂತಂದರೆ, ಯೋಗಮಾಯಾ ಸಮಾವೃತಃ, ಈ ಮಾಯೆಗಳಿಂದ ಆವೃತನಾಗಿದ್ದಾನೆ. ಈ ಮಾಯೆ ಅನ್ನತಕ್ಕಂತಹ ಮೋಡವನ್ನು ಯಾರು ತೆಗೆದು ನೋಡ್ತಾರೋ, ನಾನು ಅಜ ಹುಟ್ಟಿಲ್ಲದವನು, ನಾನು ಅವ್ಯಯ, ನಾನು ಯಾವತ್ತೂ ನಶಿಸಿ ಹೋಗದವನು ಅನ್ನುವ ಭಾವನೆಯನ್ನು ತಿಳಿದುಕೊಂಡು ನನ್ನನ್ನು ಈ ಮಾಯೆಯಿಂದ ಹೊರತುಪಡಿಸಿ ಯೋಗಸ್ಥನಾಗಿ ಬ್ರಹ್ಮಾರ್ಪಣ ಸ್ವಭಾವದಿಂದ ಸ್ಥಿತಪ್ರಜ್ಞನಾಗಿ ಬುದ್ಧಿಯೋಗದಿಂದ ಯಾರು ನಿರಂತರವಾಗಿ ನನ್ನಲ್ಲೇ ಐಕ್ಯವಾದ ಭಾವನೆಯಲ್ಲಿ ನನ್ನನ್ನು ಬೇಡ್ತಾರೆ ಅಂಥವರು ನನ್ನನ್ನು ನೋಡಬಹುದು. ನಾನು ಕಾಣಿಸುವುದಿಲ್ಲ ಅಂತ ಅಲ್ಲ, ನಾನು ಕಾಣಿಸದೇ ಇರೋದಕ್ಕೆ ಕಾರಣ ಆ ಯೋಗಮಾಯೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.